ಸಂಘರ್ಷ ನ್ಯೂಸ್ ಬಿಗ್ ಇಂಪ್ಯಾಕ್ಟ್. ಎರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಬಾಲಕಿಯರ ವಸತಿ ಶಾಲೆಗೆ ಸಿಕ್ಕಿತು ಉದ್ಘಾಟನೆಯ ಭಾಗ್ಯ. ಹಠ ಬಿಡದೆ ಬೆನ್ನು ಬಿದ್ದು ಶೀತಲಾವಸ್ಥೆಗೆ ತಲುಪಿದ ಕಟ್ಟಡಕ್ಕೆ ಉದ್ಘಾಟನೆಯ ಭಾಗ್ಯ ಕಲ್ಪಿಸಿದ ಸಂಘರ್ಷ ನ್ಯೂಸ್. ರಾಜ್ಯ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದು ಪದೇ ಪದೇ ಈ ವಿಷಯ ಕುರಿತು ಚರ್ಚೆ ಮಾಡಿದ ಸಂಘರ್ಷ ನ್ಯೂಸ್. ಏಪ್ರಿಲ್ ಎಂಟನೇ ತಾರೀಕಿಗೆ ಉದ್ಘಾಟನೆ ಮಾಡುವುದಾಗಿ ಹೇಳಿಕೆ ನೀಡಿರುವ ಶಾಸಕರ ಪಿಎ ನವೀನ್, ಏಪ್ರಿಲ್ ಎಂಟನೇ ತಾರೀಕಿಗೆ ಉದ್ಘಾಟನೆ ಮಾಡುವಂತೆ ಶಾಸಕರು ಸೂಚಿಸಿದ್ದಾರೆ ಎಂದು ಹೇಳಿಕೆ ನೀಡಿದ ಪ್ರಾಂಶುಪಾಲ ಕಡಿಬಾಗಿಲು. ಸಂಘರ್ಷ ನ್ಯೂಸ್ನ ನಿರಂತರ ಹೋರಾಟದ ಫಲಶ್ರುತಿ ಉದ್ಘಾಟನೆಗೆ ಸಜ್ಜಾದ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಕೊಣ್ಣೂರು. ಸಂಘರ್ಷ ನ್ಯೂಸ್ ಸುದ್ದಿ ನೋಡಿ ಎಚ್ಚೆತ್ತುಕೊಂಡ ಶಾಸಕರು, ಅಧಿಕಾರಿಗಳು. ಸಂಘರ್ಷ ನ್ಯೂಸ್ ಎಂದೆಂದಿಗೂ ಜನಪರವಾಗಿ ಕಾರ್ಯನಿರ್ವಹಿಸುತ್ತದೆ ಎನ್ನುವುದಕ್ಕೆ ಇದು ತಾಜಾ ಉದಾಹರಣೆ. ಉದ್ಘಾಟನೆ ವಿಷಯ ತಿಳಿದು ಸಂತಸಗೊಂಡ, ಹರ್ಷಗೊಂಡ ಸಾರ್ವಜನಿಕರು, ಪಾಲಕರು, ಪೋಷಕರು.
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀರಿ. ಬಿಗ್ ಇನ್ಫ್ಯಾಕ್ಟ್ ಅನ್ನ ನೋಡಿದ್ರಿ. ಸಂಘರ್ಷ ನ್ಯೂಸ್ ಎಲ್ಲಿ ಹೆಜ್ಜೆ ಇಡುತ್ತೋ ಅಲ್ಲಿ ನ್ಯಾಯ, ನೀತಿ, ಧರ್ಮದ ಪರವಾಗಿ ಮಾತನಾಡುತ್ತೆ ಅನ್ನೋದಕ್ಕೆ ಇದು ಜೀವಂತ ಉದಾಹರಣೆ. ಏನು ಜುಲೈ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಗುದ್ಲಿ ಪೂಜೆಯನ್ನ ನೆನೆಸ್ಕೊಂಡಿರ್ತಕ್ಕಂಥ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ, ಇದು ಕ್ರೈಸ್ಟ್ನವರು ನಿರ್ಮಾಣ ಮಾಡ್ತಾ ಇದ್ರು. ಅವತ್ತಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರು ಇದನ್ನ ಗುದ್ಲಿ ಪೂಜೆಯನ್ನ ಮಾಡಿದ್ರು. ಅವರ ತಂದೆಯವರಾಗಿರ್ತಕ್ಕಂಥ ದಿವಂಗತ ಸಿದ್ದು ನ್ಯಾಮಗೌಡ ಅವರು ಬಹಳ ಪರಿಶ್ರಮವನ್ನ ಪಟ್ಟು ಶಿಕ್ಷಣಕ್ಕಾಗಿ ಜಮಖಂಡಿ ಕ್ಷೇತ್ರವನ್ನ ನಂಬರ್ ಒನ್ ಸ್ಥಾನಕ್ಕೆ ಮಾಡ್ಬೇಕನ್ನುವಂತ ಮಹದಾಶನ ಇಟ್ಕೊಂಡು ಈ ಒಂದು ಶಾಲೆಯನ್ನ ತರಲಿಕ್ಕೆ ಪ್ರಯತ್ನವನ್ನ ಪಟ್ಟು ಶಾಲೆ ಕೂಡ ಏನು ಅದರ ಒಂದು ಕಟ್ಟಡಕ್ಕೆ ಕಾಮಗಾರಿ ಪ್ರಾರಂಭ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಈಗ ಸರಿಸುಮಾರು ಎರಡು ವರ್ಷಗಳ ಹಿಂದೆ ಈ ಒಂದು ಕಟ್ಟಡ ಉದ್ಘಾಟನೆಗೆ ಸಿದ್ಧಗೊಂಡ್ರು ಕೂಡ ಈಗಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಡುಗುಂಟಿಯವರು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಾರಣವನ್ನ ಕೊಡದೆ ಈ ಒಂದು ಕಟ್ಟಡವನ್ನ ಉದ್ಘಾಟನೆಗೊಂಡಿರುವುದಿಲ್ಲ. ಈ ಕುರಿತು ಸುಮಾರು ಒಂದು ತಿಂಗಳ ಹಿಂದೆ ಸಂಘರ್ಷ ನ್ಯೂಸ್ ಒಂದು ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತ್ತು. ಈ ಏನು ಬಾಗಲಕೋಟೆ ಜಿಲ್ಲೆಯ ಮತ್ತು ಕರ್ನಾಟಕ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಅವರನ್ನ ಪ್ರಶ್ನೆ ಮಾಡಿದ್ದೀವಿ. ನೀವು ಅಲ್ಲಿ ರನ್ನ ಉತ್ಸವ ಮಾಡ್ತಾ ಇದ್ರಿ, ಅಂಬೇಡ್ಕರ್ ಉತ್ಸವ ಮಾಡುವವರು ಯಾರು ಅಂತ ಅವರನ್ನ ಪ್ರಶ್ನೆ ಮಾಡಲಾಗಿತ್ತು. ಅದಷ್ಟೇ ಅಲ್ಲದೆ ಶಾಸಕರಾಗಿರ್ತಕ್ಕಂಥ ಗುಡುಗುಂಟಿ ಅವರನ್ನ ಕೂಡ ಪ್ರಶ್ನೆ ಮಾಡಿ, ಏನ್ರಿ ಶಾಸಕರೇ ನೀವು ಅಂಬೇಡ್ಕರ್ ಅವರ ಹೆಸರನ್ನ ಬಳಕೆ ಮಾಡ್ತೀರಿ, ಅಂಬೇಡ್ಕರ್ ಅವರ ಅಭಿಮಾನಿಗಳಂತ ಹೇಳ್ತೀರಿ, ಆದ್ರೆ ಇಲ್ಲಿ ಅಂಬೇಡ್ಕರ್ ಸಾಹೇಬರ ಹೆಸರಿನ ಮೇಲೆ ಇರ್ತಕ್ಕಂಥ ಶಾಲೆಯನ್ನ ಉದ್ಘಾಟನೆ ಯಾಕೆ ಮಾಡಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಕೇಳಿತ್ತು. ಅದಷ್ಟೇ ಅಲ್ಲದೆ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರನ್ನ ಕೂಡ ಸಂಪರ್ಕ ಮಾಡಿ, ಏನ್ರಿ ಈ ವಿಷಯ ಇದು ಯಾಕೆ ಆಗಿಲ್ಲ ಉದ್ಘಾಟನೆ ಅಂತ ಕೇಳಲಾಗಿ ಅವರು ಕೂಡ ತಮ್ಮ ಹೇಳಿಕೆಯಲ್ಲಿ ಕೊಟ್ಟಿದ್ರು, ನಾವು ಶಾಸಕರಾಗಿ ಉದ್ಘಾಟನೆ ಮಾಡಬೇಕಾಗಿದ್ದ ಈ ಒಂದು ಕಟ್ಟಡವನ್ನ ಬಿಜೆಪಿಯವರು ಅಡಚಣೆಯನ್ನು ಉಂಟು ಮಾಡಿ ಇದುವರೆಗೂ ಉದ್ಘಾಟನೆ ಮಾಡಿಲ್ಲ ಅನ್ನುವಂಥದ್ದು ಮತ್ತು ಅವರ ಸಾಮಾಜಿಕ ಕಳಕಳಿಗೆ ಹಿಡಿದಿರುವ ಕೈಗನ್ನಡಿ ಇದು, ಯಾವುದೇ ಕಾರಣಕ್ಕೂ ಅವರು ಸಮಾಜ ಪರವಾಗಿಲ್ಲ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಈ ಕುರಿತು ನಾವು ಜಮಖಂಡಿ ಶಾಸಕರಾಗಿರ್ತಕ್ಕಂಥ ಶಾಸಕ ಜಗದೀಶ್ ಗುಡಗುಂಟಿ ಅವರನ್ನ ಸಂಪರ್ಕ ಮಾಡ್ಲಿಕ್ಕೆ ಅನೇಕ ಬಾರಿ ಅವರ ಮನೆ ಹತ್ರನೂ ಕೂಡ ಹೋದ್ವಿ, ಅವರ ಆಪ್ತ ಏನು ಸಹಾಯಕರಿರ್ತಾರೆ ಅವ್ರ ಪಿ ಅವರಿಗೆ ಕರೆ ಮಾಡಿದ್ವಿ, ಮತ್ತೆ ಫೋನ್ ಕೂಡ ಸಾಕಷ್ಟು ಬಾರಿ ಮಾಡಿದ್ರು ಕೂಡ ಶಾಸಕರು ಯಾವುದೇ ಕಾರಣಕ್ಕೂ ಇದುವರೆಗೂ ಈ ಕ್ಷಣವರೆಗೂ ಕೂಡ ಅವರು ಸಿಕ್ಕಿಲ್ಲ. ಆದ್ರೆ ಏನು ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಕಡಿಬಿಲ್ ಅವರಿಗೆ, ಕಡಿಬಾಗಿಲು ಅವರಿಗೆ ಮತ್ತು ಕಾಂಟ್ರಾಕ್ಟರ್ ಅವರಿಗೆ ಮತ್ತು ಇನ್ನಿತರ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರಂತ, ಇಲ್ಲ ಎಂಟನೇ ತಾರೀಕಿಗೆ ಶತಾಯಗತ ಇದನ್ನು ಉದ್ಘಾಟನೆ ಮಾಡೋಣ ಅಂತ ಹೇಳಿ ಸಂಘರ್ಷ ನ್ಯೂಸ್ ಕೂಡ ಆ ಇದರಲ್ಲಿ ಡೆಡ್ ಲೈನ್ ಹಾಕಿತ್ತು. ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೆ, ಅಷ್ಟು ಒಳಗಾಗಿ ನೀವೇನಾದ್ರೂ ಉದ್ಘಾಟನೆ ಮಾಡದೆ ಹೋದ್ರೆ ನಾವು ಉಗ್ರವಾದಂತಹ ಹೋರಾಟವನ್ನ ದಲಿತ ಪರ ಸಂಘಟನೆಯವರೊಂದಿಗೆ ಮಾಡಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಸಂಘರ್ಷ ನ್ಯೂಸ್ ಕೊಟ್ಟಿದ್ದ ಪರಿಣಾಮವಾಗಿ ಒಂದು ಬಿಗ್ ಇಂಪ್ಯಾಕ್ಟ್ ಮತ್ತು ನಾವು ಮಾಡಿದ್ದ ಹೋರಾಟಕ್ಕೆ ಒಂದು ಫಲಶ್ರುತಿ ಅನ್ಬಹುದು. ಇವತ್ತು ಸಂಘರ್ಷ ನ್ಯೂಸ್ನ ಸುದ್ದಿಯನ್ನ ತಿಳಿದು ಶಾಸಕರು, ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಎಂಟನೇ ತಾರೀಕಿಗೆ ಬರುವಂತ ಏಪ್ರಿಲ್ ಎಂಟನೇ ತಾರೀಕಿಗೆ ಈ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅನ್ನುವಂತ ಸುದ್ದಿಯನ್ನು ತಗೊಂಡು ಬಂದಿದ್ದೀನಿ. ಈ ಕುರಿತು ನಾವು ನೇರವಾಗಿ ಕೊಣ್ಣೂರಿನ ಶಾಲೆಗೆ ಕೂಡ ಹೋಗಿದ್ದೀವಿ. ಅಲ್ಲಿ ಶಾಲೆ ಕಟ್ಟಡದಲ್ಲಿ ಯಾವ ರೀತಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ, ಯಾರೆಲ್ಲ ಸ್ವಚ್ಛ ಮಾಡ್ತಾ ಇದ್ದಾರೆ ಮತ್ತು ಎರಡು ನೂರ ಅರವತ್ತು ಮಕ್ಕಳ ಭವಿಷ್ಯ ಏನಿವತ್ತು ಬಾಡಿಗೆ ಕಟ್ಟಡದಲ್ಲಿರುವಂತಹ ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತದ್ದು, ಮೂಲಭೂತ ಸೌಲಭ್ಯದಿಂದ ವಂಚಿತ ಆಗಿರುವಂತಹ ಈ ಶಾಲೆಯನ್ನ ಸುಸಜ್ಜಿತವಾದಂತಹ ಕಟ್ಟಡ ಸುಮಾರು ಎಂಟು ಎಕರೆ ಜಮೀನಿನಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತಹ ಶಿಥಿಲಾವಸ್ಥೆಗೆ ಏನು ಸುಸಜ್ಜಿತವಾದಂತಹ ಒಂದು ಏನು ಕಟ್ಟಡ ಇದೆ, ಇಲ್ಲಿಗೆ ಈ ಶಾಲೆಯನ್ನ ಶಿಫ್ಟ್ ಮಾಡ್ಬೇಕು ಅನ್ನುವಂತಹ ಹೋರಾಟವನ್ನ ಸಂಘರ್ಷಣೆ ಸುದ್ದಿಯನ್ನು ಎತ್ಕೊಂಡು ಬಂದಿತ್ತು. ಇದರ ಫಲಶ್ರುತಿಯಾಗಿ ಇನ್ನೇನು ಏಪ್ರಿಲ್ ಎಂಟನೇ ತಾರೀಕಿಗೆ ಜಮಖಂಡಿಯಲ್ಲೇ ಕಾರ್ಯನಿರ್ವಹಿಸುತ್ತಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಮತ್ತು ಅದನ್ನ ಇಲ್ಲಿಂದ ಕೊನ್ನೂರು ಹೊಸ ಶಾಲೆಗೆ ಶಿಫ್ಟ್ ಮಾಡಲು ಈಗಾಗಲೇ ಶಾಸಕರು ಸೂಚನೆ ನೀಡಿದ್ದಾರಂತೆ. ಆದ್ರೆ ನಮಗ್ ಫೋನ್ ನಲ್ಲಿ ಸಿಕ್ಕಿಲ್ಲ, ಅವರ ಪಿ ಎ ಜೊತೆ ಮಾತನಾಡಿದೀವಿ. ಏನ್ರಿ ವಿಷಯ ಅಂತ ಕೇಳಿದಾಗ ಪಿ ಅವ್ರು ಹೇಳಿದ್ರು, ಇಲ್ಲ ಈಗಾಗಲೇ ಏನು ಪ್ರಿನ್ಸಿಪಾಲ್ರಿಗೆ ಬಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ನಮಗೂ ಕೂಡ ಹೇಳಿದ್ದಾರೆ, ನಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಯಾಕೆ ಶಾಸಕರು ಮುಂದೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಅವ್ರ ಗಂಟಲಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ, ನೋವಾಗಿದೆ, ಅವರಿಗೆ ಹುಷಾರಿಲ್ಲ ಅಂತ ಹೇಳಿದ್ರು. ಬಹುಶಃ ನಾನು ಅನ್ಕೊಂಡೆ ಈ ಎರಡು ವರ್ಷಗಳ ಕಾಲ ಕೂಡ ಅವ್ರ ಗಂಟಲು ಸರಿಯಾಗಿತ್ತು, ಆದ್ರೆ ಅಂಬೇಡ್ಕರ್ ವಸತಿ ಶಾಲೆಯನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಯಾಕೆ ಗಂಟಲು ನೋವಾಗುತ್ತೋ ಅದು ಅವರಿಗೆ ಗೊತ್ತು, ಸಾರ್ವಜನಿಕರಿಗೆ ಗೊತ್ತು. ಎರಡು ವರ್ಷ ಇರುವಂತ ಗಂಟಲು ಅವತ್ತು ಮಾತಾಡ್ಲಿಲ್ಲ, ಆದ್ರೆ ಈಗ ಸಂಘರ್ಷ ತೊನಿ ಇದ್ದಾಗ ಕೂಡ ಅವ್ರು ಮಾತನಾಡ್ಲಿಕ್ಕೆ ಇಷ್ಟ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಅಧಿಕಾರಿಗಳಂತೂ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಶಾಸಕರ ಮಾತಿನಿಗಿಂತಲೂ ನಮ್ಗೆ ಅಂಬೇಡ್ಕರ್ ಶಾಲೆ ಉದ್ಘಾಟನೆ ಆಗುವುದು ಬಹಳ ಮುಖ್ಯವಾಗಿತ್ತು. ಇದೇನು ಶಾಸಕರನ್ನ ಜರಿಲಿಕ್ಕೆ, ತೆಗಳಲಿಕ್ಕೆ ಅಥವಾ ಹೊಗಳಲಿಕ್ಕೆ ಯಾರನ್ನೂ ಕೂಡ ಇದು ಸುದ್ದಿ ಪ್ರಸಾರ ಆಗಿರಲಿಲ್ಲ. ಎರಡು ವರ್ಷಗಳಿಂದ ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇದ್ದ ಕಟ್ಟಡ ಅದಕ್ಕೆ ಉದ್ಘಾಟನೆ ಭಾಗ್ಯ ಸಿಗಬೇಕು, ಮಕ್ಕಳಿಗೆ ಸುಸಜ್ಜಿತವಾದ ಕಟ್ಟಡದಲ್ಲಿ ಮಕ್ಕಳು ಶಾಲೆ ಕಲಿಬೇಕು. ಯಾಕಂದ್ರೆ ಒಂದ್ ರೀತಿ ಫೈವ್ ಸ್ಟಾರ್ ಹೋಟೆಲ್ ರೀತಿಯಲ್ಲಿ ತಯಾರಾಗಿರುವಂತಹ ಈ ಸುಸಜ್ಜಿತವಾದಂತಹ ಕಟ್ಟಡ, ಇದಕ್ಕೆ ಒಂದು ಉದ್ಘಾಟನೆ ಬಗ್ಗೆ ದೊರಿಬೇಕು ಅನ್ನುವಂತ ಒಂದು ಇಂಟೆನ್ಷನ್ ಅನ್ನ ಇಟ್ಟುಕೊಂಡು ಸಂಘರ್ಷ ನ್ಯೂಸ್ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ಎಂಟನೇ ತಾರೀಕಿಗೆ ಏನಪ್ಪಾ ಅಂದ್ರೆ, ಇದೇ ಬರುವಂತ ಎಂಟನೇ ತಾರೀಕಿಗೆ ಈ ಒಂದು ಕಟ್ಟಡ ಉದ್ಘಾಟನೆಗೊಳ್ಳಲಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಆದ್ರೆ ಅಧಿಕೃತವಾದಂತ ಮಾಹಿತಿ ಇದಲ್ಲ. ಈಗಲಾದರೂ ಶಾಸಕರೇನಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತನಾಡುವಂತೆ ಸಂಘರ್ಷ ನ್ಯೂಸ್ ಕಾಯ್ತಾ ಇದೆ. ಆದ್ರೂ ಕೂಡ ನಾವಲ್ಲಿ ಏನು ಈ ಉದ್ಘಾಟನೆಗೊಳ್ಳಲು ಸಿದ್ಧವಾಗುತ್ತಿರುವಂತ ಶಾಲೆಗೆ ಭೇಟಿ ಕೊಟ್ಟಿವಿ. ಅಲ್ಲಿ ವರ್ಕ್ ನಡೀತಾ ಇತ್ತು. ಅಲ್ಲಿ ಹೋಗಿ ನಾವು ಭೇಟಿ ಕೊಟ್ಟಾಗ ಏನೆಲ್ಲ ಘಟನೆ ನಡೀತು ಅನ್ನೋದನ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಿಮ್ಮ ಪರವಾಗಿ, ನ್ಯಾಯದ ಪರವಾಗಿ ಹೋರಾಟ ಮಾಡುವ, ಭ್ರಷ್ಟರನ್ನ ಸೆದೆ ಬಡಿಯುವ, ಭ್ರಷ್ಟ ರಾಜಕಾರಣಿಗಳ, ಭ್ರಷ್ಟ ಅಧಿಕಾರಿಗಳಿಗೆ ಬೆನ್ನು ಬಿದ್ದಿರುವ, ಸಮಾಜ ಪರವಾಗಿ ಕೆಲಸ ಮಾಡುವಂತ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ಅನ್ನ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಬನ್ನಿ, ನಾವು ಇವತ್ತು ಕೊಣ್ಣೂರಿನ ಶಾಲೆಗೆ ಭೇಟಿ ಕೊಟ್ಟಾಗ ಏನೆಲ್ಲ ನಡೀತಂತ ನೋಡ್ಕೊಂಡು ಬರೋಣ. ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಸಂಘರ್ಷ ನ್ಯೂಸ್ ಯಾವಾಗಲೂ ಕೂಡ ಜನರ ಪರವಾಗಿ, ಬಡವರ ಪರವಾಗಿ, ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ, ಭ್ರಷ್ಟ ರಾಜಕಾರಣಿಗಳ ವಿರುದ್ಧವಾಗಿ, ಯಾರು ಸಮಾಜದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೋ ಅವರ ವಿರುದ್ಧವಾಗಿ ಯಾವತ್ತೂ ಕೂಡ ತನ್ನ ಕರ್ತವ್ಯವನ್ನ ಪಾಲಿಸ್ತದೆ ಅನ್ನೋದಕ್ಕೆ ನಿಮಗೆ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಇವತ್ತು ನಾನು ಹೊತ್ಕೊಂಡು ಬಂದಿರುವಂತ ಸುದ್ದಿ ಬಿಗ್ ಇಂಪ್ಯಾಕ್ಟ್ ಅನ್ಬೋದು. ಇದು ನಮ್ಮ ಸಂಘರ್ಷ ನ್ಯೂಸ್ನ ಹೋರಾಟದ ಪ್ರತಿಫಲವೇ ಅನ್ಬೋದು. ನೀವು ಬಿಗ್ ಇನ್ಫ್ಯಾಕ್ಟ್ ಅಂತ ಕರಿತೀರಿ, ಇದು ಸಂಘರ್ಷ ನ್ಯೂಸ್ನ ಒಂದು ಫಲಶ್ರುತಿ ಫಲಶ್ರುತಿ ಅಂತ ಹೇಳಬಹುದು. ಏನಪ್ಪಾ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ದಿನಾಂಕ ಎರಡು ಸಾವಿರದ ಇಪ್ಪತ್ತು ಜುಲೈನಲ್ಲಿ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರ ನೇತೃತ್ವದಲ್ಲಿ ಒಂದು ಅಡಿಗಲ್ಲಾಗಿತ್ತು. ಇದು ಎರಡ್ ಸಾವಿರದ ಇಪ್ಪತ್ತೈದಾದ್ರೂ ಕೂಡ ಇವತ್ತಿಗೂ ಕೂಡ ಉದ್ಘಾಟನೆ ಆಗಿಲ್ಲ. ಇಲ್ಲಿ ಒಳಗಡೆ ಕುರಿ ಕೋಳಿಗಳು ಮೇಯಕತ್ತವ, ಎಲ್ಲಾರು ಬಂದ್ ಕಿಶಿಂದ ಇದನ್ನ ಒಂದು ಅಜ್ಞಾತ ಸ್ಥಳವನ್ನ ಮಾಡಿದ್ದಾರ, ಶಿಥಿಲಾವಸ್ಥೆಗೆ ಹೊಂಟದೆ ತಿಳಿಸಿದ ಒಂದು ಸುದ್ದಿಯನ್ನ ನಾವು ಬಿತ್ತರಿಸಿದ್ದೀವಿ. ಸುದ್ದಿಯನ್ನ ಬಿತ್ತರಿಸಿದ ನಂತರ ಅವತ್ ಅವತ್ತಿನ ಕಾಲಘಟ್ಟವನ್ನು ಒಂದು ಎರಡು ಎರಡು ಒಂದು ತಿಂಗಳ ಹಿಂದ್ಗಡೆ ನಾವು ಸುದ್ದಿ ಬಿತ್ತರಿಸಿದಾಗ ಆ ಶಾಸಕರಾದಂಥ ಜಗದೀಶ್ ಗುಡುಗುಂಟಿ ಅವರು ಮತ್ತು ಎ ಡಬ್ಲ್ಯೂ ಅವರು ಮತ್ತು ಕ್ರೈಸ್ಟ್ನ ಅಧಿಕಾರಿಗಳು ಮತ್ತು ಈ ಏನು ಶಾಲೆಯ ಪ್ರಿನ್ಸಿಪಾಲ್ ಎಲ್ಲರೂ ಕೂಡ ಒಂದಿಷ್ಟು ಏನಂದ್ರ ಜಾಗೃತಿಯಾಗಿ ಓಡಾಡಿದ್ರು. ಅದಾದ ನಂತರ ಮತ್ತೆ ತಣ್ಣಗಾದ್ರು ಅವರು. ತಣ್ಣಗಾದ ನಂತರ ನಾವು ಬಿಡ್ಬೇಕಲ್ಲ ಸಂಘರ್ಷ ನ್ಯೂಸ್. ಮತ್ತೆ ಏನ್ ಮಾಡಿದ್ವಿ ಅಂದ್ರ ಕ್ರೈಸ್ಟ್ನ ಇಡಿ ಆಗಿರ್ತಕ್ಕಂಥ ಕಾಂತರಾಜು ಅವರಿಗೆ, ಮಣಿವಣ್ಣನ್ ಸಾಹೇಬ್ರಿಗೆ ಮತ್ತು ಅಲ್ಲಿ ಕ್ರೈಸ್ಟ್ನಲ್ಲಿ ಇರ್ತಕ್ಕಂಥ ಎ ಡಬ್ಲ್ಯೂ ಇಂಜಿನಿಯರ್ಗಳು ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಗಂಟು ಬಿದ್ವಿ. ಏನ್ರಿ ಇದು ವ್ಯವಸ್ಥೆ? ಸಂಘರ್ಷ ನ್ಯೂಸ್ ಸುದ್ದಿ ಮಾಡಿದೆ, ಸುದ್ದಿ ಮಾಡಿದ ನಂತರ ಎಚ್ಚೆತ್ಕೊಂಡ್ರಿ ಮತ್ತೆ ಮಲ್ಕೊಂಡ್ಬಿಟ್ರಲ್ಲಪ್ಪ, ಏನು ಉದ್ಘಾಟನೆ ಮಾಡೋರು ಇಲ್ಲೋ. ನಾವು ಡೆಡ್ಲೈನ್ ಕೊಟ್ಟಿದ್ವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಏಪ್ರಿಲ್ ಹದಿನಾಲ್ಕರ ಒಳಗಡೆ ಐತಿ, ಏಪ್ರಿಲ್ ಹದಿನಾಲ್ಕಕ್ಕ ಅದ್ರ ಒಳಗಾಗಿನ ಇದನ್ನ ನೀವು ಉದ್ಘಾಟನೆಗೊಳಿಸಬೇಕು. ಒಂದು ವೇಳೆ ಗೊಳಿಸದೆ ಹೋದ್ರೆ ನಮ್ಮ ವಿವಿಧ ದಲಿತ ಸಂಘಟನೆಗಳೆಲ್ಲ ಸೇರಿ ಇಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆ ಕೊಟ್ಟಿದ ಫಲಶ್ರುತಿಯಾಗಿ ಮಾನ್ಯ ಶಾಸಕರಿಗೆ ನಾವು ಬಹಳಷ್ಟು ಸಾರಿ, ಶಾಸಕರು ಇದನ್ನು ತಮ್ಮ ಗಮನಕ್ಕೆ ತೋತಾರಲ್ಲ ಗೊತ್ತಿಲ್ಲ, ಜಮಖಂಡಿ ಶಾಸಕರು ಜಗದೀಶ್ ಗುಡಗುಂಟಿ ಅವರು, ನಾಡೋಜ ನೀವು, ನಿಮಗೆ ಸಾಕಷ್ಟು ಬಾರಿ ನಾವು ಫೋನ್ ಹಚ್ತೀವಿ. ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರು ಸಾರಿ ಅಲ್ಲ, ನಾಲ್ಕು ಸಾರಿ ಅಲ್ಲ, ಐದು ಸಾರಿ ಅಲ್ಲ, ನೂರಾರು ಬಾರಿ ಫೋನ್ ಮಾಡಿದ್ವಿ. ತಾವು ನಮ್ಮ ಫೋನನ್ನ ಎತ್ತಲಿಲ್ಲ. ಅಷ್ಟಕ್ಕೂ ನಿಮ್ಮ ಮ್ಯಾಗ ಆರೋಪನೂ ಐತಿ, ಶಾಸಕರು ಯಾವುದೇ ಕಾರಣಕ್ಕೂ ಫೋನ್ ಎತ್ತಂಗಿಲ್ಲ ಅಂತೇಳಿ. ಅದು ನಮ್ಮ ವಿಷಯದಾಗ ಸಾಬೀತು ಮಾಡಿದ್ರಿ ನೀವು. ನಿಮ್ಗೆ ಏನ್ ತೊಂದರೆ ಇತ್ತು ನಮಗ್ ಗೊತ್ತಿಲ್ಲ. ಅದಾದ ನಂತರ ನಿಮ್ಮ ಪಿ ಎ ನವೀನ್ ಅವರಿಗೆ ಕಾಲ್ ಮಾಡಿದೀವಿ. ಸಾಹೇಬ್ರು ಇಲ್ಲಿಲ್ಲ, ಅಲ್ಲಿಲ್ಲ, ಇಲ್ಲಿದಾರ, ಅಲ್ಲಿದಾರ, ಹಿಂದೆ ಸಿಗ್ತಾರ, ನಾ ಸಿಗ್ತಾರ ಅನ್ನುವಂತ ಅನೇಕ ವಿಚಾರಗಳನ್ನ ಅವ್ರು ಹೇಳಿದ್ರು. ಕಡೆಗೆ ನಿನ್ನೆ ಮೊನ್ನೆ ನಾವು ಕಾಲ್ ಮಾಡಿದಾಗ ನವೀನ್ ಅವ್ರು ಏನ್ ಹೇಳಿದ್ರು ಅಂದ್ರ, ಶಾಸಕರಿಗೆ ಗಂಟಲು ನೋವಿದೆ, ಮಾತಾಡಕ್ಕೆ ಧ್ವನಿ ಬರ್ತಾ ಇಲ್ಲ ಅಂದ್ರು. ಏನೋ ವಯಸ್ಸಾಯ್ತು ಮತ್ತು ಆ ಊರು ಈ ಊರು ಸುತ್ತವ್ರ ಶಾಸಕರು ಗಂಟಲು ನೋವು ಆದ್ರೂ ಆಗಿರಬಹುದು ಅನ್ನೋ ಕಾರಣಕ್ಕಾಗಿ ನಾವು ಸುಮ್ಬಿಟ್ಟಿವಿ. ಹಾಗಾಗಿ ಆದ್ರೆ ಒಂದು ವಿಷಯ ಮಾತ್ರ ಹೇಳಿದ್ರು ನವೀನ್ ಅವರು, ಏನಂದ್ರ ಎಂಟನೇ ತಾರೀಕಿಗೆ ಈ ಒಂದು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಐತಲ್ಲ, ಇದನ್ನ ನಾವು ಸಂಪೂರ್ಣವಾಗಿ ಉದ್ಘಾಟನೆಗೊಳಿಸ್ತೀವಿ ಅಂತ ಹೇಳಿ. ಅದರ ಫಲಶ್ರುತಿ ನೋಡ್ತಾ ಇದ್ರಿ. ಇವತ್ತು ಎಲ್ಲಾ ಇಲ್ಲಿ ವರ್ಕರ್ಗಳು ಬಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದಾರೆ. ಎಲ್ಲಾ ಒಳಗಿನ ಕೋಣೆಗಳನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ಲವನ್ನ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದಾರೆ. ಆದ್ರೆ ನನಗ ಒಂದ್ ಕಡೆ ಹೆಮ್ಮೆ, ಒಂದ್ ಕಡೆ ನೋವು. ಹೆಮ್ಮೆ ಏನಂದ್ರ, ಇಂಥ ಸುಸಜ್ಜಿತವಾದಂತ ನಮ್ಮ ಈ ಒಂದು ತಾಲೂಕಿಗೆ ಪರಿಚಯ ಮಾಡಿರ್ತಕ್ಕಂಥ ರಾಜಕಾರಣಿಗಳಿಗೆ ಅವ್ರಿಗೆ ಹೆಡ್ಸಪ್ ಹೇಳ್ಬೇಕು. ಒಳಗಡೆ ಹೋದ್ರೆ ಹಂಗ ಮೈ ಜುಮ್ ಅಂದತ್, ಏನ್ ಇನ್ಸ್ಟ್ರೂಮೆಂಟ್ಗಳು, ಏನ್ ರೂಮ್ಗಳು, ಒಂದು ಫೈವ್ ಸ್ಟಾರ್ ಹೋಟೆಲ್ನಾಗ ಇರಂಗಿಲ್ಲ. ಅಂತಹ ಸುಸಜ್ಜಿತ ಕಟ್ಟಡ ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ಧನ್ಯವಾದಗಳು ಹೇಳ್ಬೇಕು ನಾನು. ಯಾಕಂದ್ರೆ ಅಷ್ಟು ಈಗ ನೋಡಿದ್ರಲ್ಲ, ಫಾರ್ಟಿ ಪರ್ಸೆಂಟ್, ತರ್ಟಿ ಪರ್ಸೆಂಟ್, ಐವತ್ತು ಪರ್ಸೆಂಟ್ ಅನ್ನುವಂಥ ಈ ಕಾಲಘಟ್ಟದಲ್ಲಿ ಸುಸಜ್ಜಿತವಾದಂತಹ ಕಟ್ಟಡ ನಿರ್ಮಾಣ ಆಗಿದೆ. ಬಹಳ ಹೆಮ್ಮೆ ವಿಷಯ ಒಂದು ಕಡೆ. ಇನ್ನೊಂದು ಕಡೆ ಏನಂದ್ರ, ನಾವು ಒಂದು ವೇಳೆಯಲ್ಲಿ ಬಂದು ವಿಡಿಯೋ ಮಾಡದೆ ಹೋಗಿದ್ರ, ಇದನ್ನ ಜನರಿಗೆ ತೋರಿಸದೆ ಹೋಗಿದ್ರ, ಇನ್ನೆಷ್ಟು ವರ್ಷ ಇದನ್ನ ಹಿಂಗ ಶಿಥಿಲಾವಸ್ಥೆಗೆ ತಳ್ತಿದ್ರು ಇವತ್ತಿನ ಸರ್ಕಾರ, ನಮ್ಮನ್ನ ಆಳುವ ರಾಜಕಾರಣಿಗಳಂತ ಒಂದು ಕಡೆ ನೋವೈತಿ. ಇನ್ನೂ ಒಂದು ಏನಪ್ಪಾ ಅಂದ್ರ, ಇದು ನಮ್ಮ ಆಧುನಿಕ ಭಗೀರಥ ಜಮಖಂಡಿಯ ಆ ಸುಮಾರು ರೈತರಿಗೆ ಅಂತ ಸಿದ್ದು ನ್ಯಾಮಗೌಡ ಕನಸಿನ ಕೂಸಿದು. ಉದ್ಘಾಟನೆ ಮಾಡಿದ್ದ ಆನಂದ್ ನ್ಯಾಮಗೌಡ ಆದ್ರೂ ಕೂಡ ಇಲ್ಲಿ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಒಂದು ಕ್ರಾಂತಿ ಆಗಬೇಕನ್ನುವಂತ ಕನಸು ಕಂಡವರು ದಿವಂಗತ ಸಿದ್ದು ನ್ಯಾಮಗೌಡ ಅವರು. ಅವ್ರು ಇದ್ದಿದ್ರೆ ಬಹುಶಃ ಇನ್ನೂ ಒಂದ್ ಎರಡು ಮೂರು ಇಂತಹ ದೊಡ್ಡ ಮಟ್ಟದ ಹೈಸ್ಕೂಲ್ಗಳು, ಕಾಲೇಜುಗಳು, ವಸತಿ ಶಾಲೆಗಳು ನಮ್ಮ ಕಡೆ ಬರ್ತಿದ್ವೇನೋ. ಪಕ್ಕದ ಮುದ ರಿಸರ್ವೇಶನ್ ಕ್ಷೇತ್ರ ಆರ್ ಬಿ ತಿಮ್ಮಾಪುರ ಅವರು, ಆಮೇಲೆ ಬಿಜೆಪಿಯ ಕಾರಜೋಳ ಅವರು, ಅವರೆಲ್ಲ ಪ್ರತಿನಿಧಿಸಿರುವಂತ ಕ್ಷೇತ್ರ. ಅಲ್ಲಿ ಸುಮಾರು ಒಂಬತ್ತು ವಸತಿ ಶಾಲೆಗಳವು. ಇದು ಬಾಲಕಿಯರ ವಸತಿ ಶಾಲೆ, ಬಾಲಕರ ವಸತಿ ಶಾಲೆ, ಬಾಲಕ ಮತ್ತು ಬಾಲಕಿಯರ ಸೇರಿ ಕಂಬೈಂಡ್ ಆಗಿ ಓದುವಂತ ವಸತಿ ಶಾಲೆಗಳು ಒಂಬತ್ತು ಅದಾವ. ಆದ್ರೆ ನಮ್ಮ ಜಮಖಂಡಿ ತಾಲೂಕು ಕೃಷ್ಣೆಯ ಒಡಲು, ಸಾಕಷ್ಟು ರೈತಾಪಿ ಜನ, ಬಡ ಜನ ಇರುವಂತ ಈ ಕ್ಷೇತ್ರದಲ್ಲಿ ಕೇವಲ ಮೂರು ವಸತಿ ಶಾಲೆಗಳು.
ಆ, ಹಿಪ್ಪರಿಗೆಯಲ್ಲಿ, ಸಾರಿ ಒಂದು ಹಿಪ್ಪರಿಗೆಯಲ್ಲಿ, ಒಂದು ನಮ್ಮ ಕೊಣ್ಣೂರಿನಲ್ಲಿ, ಇನ್ನೊಂದು ಏನಪ್ಪ ತೊದಲಬಾಗಿ ಹತ್ರ ಒಂದು ರಾಣಿ ಚೆನ್ನಮ್ಮ ಅಂತೇಳಿ. ಒಟ್ಟು ಮೂರು ವಸತಿ ಶಾಲೆಗಳು ಮಾತ್ರ ಜಮಖಂಡಿಯ ಬಡ ಜನರಿಗೆ. ಮತ್ತಿದು Ambedkar, doctor B R Ambedkar ವಸತಿ ಶಾಲೆ ಅಂದ ತಕ್ಷಣ ನೀವೇನ್ ತಿಳ್ಕೊತೀರಿ? ಕೇವಲ ದಲಿತ ಮಕ್ಕಳದಾರ ಅಂತ ತಿಳ್ಕೊಬ್ಯಾಡ್ರಿ. ಇಲ್ಲಿ ಎರಡು ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳು ಏನದಾರಲ್ಲ, ಇದ್ರೊಳಗಡೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಎಸ್ ಸಿ ಮಕ್ಕಳದಾರ. ಉಳಿದ ಅರವತ್ತು ಪರ್ಸೆಂಟ್ ಮಕ್ಕಳು ಎಲ್ಲಾ ಸಮಾಜಕ್ಕೆ ಸೇರಿದವರು, ಎಲ್ಲಾ ಸಮಾಜದ ಮಕ್ಕಳು ಇಲ್ಲಿ ಕಲಿಯುವಂತ ಒಂದು ಸುಸಜ್ಜಿತ. ಆ ಎರಡು ನೂರ ಅರವತ್ತು ಮಕ್ಕಳ ಭವಿಷ್ಯವನ್ನ ಇವತ್ತು ಸುಸಜ್ಜಿತವಾಗಿ ಮಾಡ್ಲಿಕ್ಕೆ ಈ ಒಂದು ಏನು ಬೃಹದಾಕಾರದ ಕಟ್ಟಡ ನಿರ್ಮಾಣ ಆಗಿತ್ತು. ಇದು ಶಿಥಿಲಾವಸ್ಥೆಗೆ ಹೋಗಿತ್ತು. ಸಂಘರ್ಷ ನ್ಯೂಸ್ ಇದರ ಸುದ್ದಿಯನ್ನ ಮಾಡಿತ್ತು. ಅದರ ಇನ್ಫ್ಯಾಕ್ಟ್ ಆಗಿ ಕೇವಲ ಒಂದು ತಿಂಗಳ ಒಳಗಾಗಿ ಇದೆಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಎಂಟನೇ ತಾರೀಕಿಗೆ ಉದ್ಘಾಟನೆ ಆಕ್ಕೈತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಧಿಕೃತವಾಗಿ ಶಾಸಕರು ಇವತ್ತಿಗೂ ಹೇಳಿಲ್ಲ ನಮ್ಮನ್ನು ಕರೆದ. ಆದ್ರೆ ನಾನು ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಕಡೇಬಾಗಿಲು ಅವ್ರು ಸಂಪರ್ಕ ಮಾಡಿದೆ, ಇಲ್ಲ ಎಂಟನೇ ತಾರೀಕು ಮಾಡಂದಾರಿ ಅಂದೆ. ಆಮೇಲೆ ಇದ್ರ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥವ್ರನ್ನ ಸಂಪರ್ಕ ಮಾಡಿದೀವಿ, ಏನ್ ಸರ್ ಅಂದಾಗಿಲ್ಲ ಎಂಟನೇ ತಾರೀಕು ಮಾಡಂದ್ರೆ ಸ್ವಚ್ಛತಾ ಕಾರ್ಯಕ್ರಮ ಪ್ರಾರಂಭ ಮಾಡಿದೀವಿ ಅಂತ ಹೇಳಿದ್ರು. ಆದ್ರೂ ನಮ್ಮ ಎಲ್ಲ ವ್ಯೂವರ್ಸ್ ನಮ್ಮ ಸುದ್ದಿಯನ್ನ ವೀಕ್ಷಣೆ ಮಾಡಿ ನಮಗೆ ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹ ಮಾಡುವಂತ ನೀವೆಲ್ಲ ವೀಕ್ಷಕ ಪ್ರಭುಗಳಿಗೆ ಇದು ಗೊತ್ತಾಗಲಪ್ಪ ಅಂತ ಹೇಳಿ ಇವತ್ತು ಸಂಘರ್ಷ ನ್ಯೂಸ್ ಏನು ಕೆಲಸ ಮಾಡಿತ್ತು ಅದರ ಪ್ರತಿಫಲವನ್ನ ನಿಮ್ಗೆ ತೋರಿಸ್ಲಾಕ್ ಬಂದೀವಿ. ಎಂಟನೇ ತಾರೀಕಿಗೆ ಅದರ ಒಳಗಾಗಿ ಮಾನ್ಯ ಶಾಸಕರ ಆಪ್ತ ಸಹಾಯಕರು ಏನದಾರ, ಅವ್ರ ಪಿ ಏನದಾರಲ್ಲ ನವೀನ್ ಅವ್ರು ಹೇಳ್ಯಾರ, ನಿಮಗೆ ಕರೆದು ನಾವು ಮಾತಾಡ್ತೀವಿ ಅಂತೇಳಿ. ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸಂಘರ್ಷ ನ್ಯೂಸ್ ತಮ್ಮೊಂದಿಗೆ ತಮ್ಮ ಮುಂದೆ ತಂದಿರುವಂತಹ ಇದೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಏನು ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇತ್ತು, ಶಿಥಿಲಾವಸ್ಥೆಗೆ ಹೋಗ್ತಾ ಇತ್ತು. ಇದು ಉದ್ಘಾಟನೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಪ್ರಾರಂಭ ಆಗಿರ್ತಕ್ಕಂಥದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಾಮಗಾರಿ ಪೂರ್ಣಗೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಎರಡೂವರೆ ವರ್ಷ ಇದು ಕಟ್ಟಡ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ರೆಡಿ ಆಗಿದ್ರು ಕೂಡ ಇದನ್ನ ಉದ್ಘಾಟನೆ ಮಾಡಿರ್ಲಿಲ್ಲ. ಸೊ ಹಂಗಾಗಿ ಇವತ್ತು ಆ ಒಂದು ಏನು ಕಟ್ಟಡವನ್ನ ಸಂಘರ್ಷ ನ್ಯೂಸ್ ಇದನ್ನ ಎದೆ ತಟ್ಟಿ ಹೇಳ್ತದೆ. ನಾವು ಮಾಡಿದ ಸುದ್ದಿಯ ಪ್ರತಿಫಲವಾಗಿ ಇವತ್ತು ಇಲ್ಲಿ ಎಲ್ಲವೂ ಆ, ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕ ನಮ್ಮ ವೀಕ್ಷಕರು ಕೂಡ ಸಾಕಷ್ಟು ಬೆಂಬಲ ವ್ಯಕ್ತಪಡಿಸಿದ್ರಿ. ರಾಜಕಾರಣಿಗಳು, ಜಮಖಂಡಿ ಅನೇಕ ಪ್ರಜ್ಞಾವಂತರೆಲ್ಲ ಇದಕ್ಕೆ ನೀವು ಆ, ಇಲ್ಲ ಇದು ತಪ್ಪು ಮಾಡ್ಬೇಕಂತ ಹೇಳಿದ್ರಿ. ಇವತ್ತ ಈ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡದೊಳಗೆ ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಟ್ಟಡಗಳಿವೆಲ್ಲ. ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಅಲ್ಲಿ ಮೇಲ್ಗಡೆ ಹೋಗಿದ್ದಾರ ಇರ್ಲಿ ಸ್ನೇಹಿತರೆ, ಒಟ್ಟಾರೆ ಮೇಲ್ಗಡೆ ಎಲ್ಲವೂ ಕೂಡ ನಿಮ್ಮ ಮುಂದೆ ನೋಡ್ತಾ ಇದೀನಿ. ಸ್ವಚ್ಛತಾ ಕಾರ್ಯಕ್ರಮ ಅಂತೂ ನಡೀತಾ ಇದೆ. ಇದು ಸಂಘರ್ಷ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು, ಫಲಶ್ರುತಿ ಅಂತ ಹೇಳ್ಬೋದು. ಇಂತಹ ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ನೋಡ್ತಾ ಇರಿ. ಒಂದು ವೇಳೆ ಇದು ಇನ್ನೂ ಕೂಡ ಉದ್ಘಾಟನೆ ಆಗದೆ ಹೋದ್ರೆ ಸಂಘರ್ಷ ನ್ಯೂಸ್ ಬೆಂಬಿಡದೆ ಯಾರು ಪ್ರಭಾವಿಗಳದಾರೋ, ಯಾರು ಶ್ರೀಮಂತರದಾರೋ, ಯಾರು ದೊಡ್ಡವರದಾರೋ, ಯಾರು ಸಣ್ಣವರದಾರೋ, ಯಾರು ಭ್ರಷ್ಟರದಾರೋ, ಮುಂದಿನವರು ಎಂತ ಪ್ರಭಾವಿಗಳಿದ್ರು ಕೂಡ ನಾವು ಮಾತ್ರ ಹೋರಾಟ ಮಾಡೋದು ಬಿಡೋದಿಲ್ಲ. ಯಾಕಂದ್ರೆ ಸಂಘರ್ಷ ನ್ಯೂಸ್ ನೊಂದರ ಪರವಾಗಿ ಯಾವತ್ತು ಕೂಡ ನಿಲ್ತದೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಅನ್ನು ನೋಡ್ತಾ ಇರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.